200ಕ್ಕೂ ಹೆಚ್ಚು ಓಂ ಶಕ್ತಿ ಮಾಲಾಧಾರಿಗಳಿಗೆ ಉಚಿತ ಯಾತ್ರೆಯ ವ್ಯವಸ್ಥೆ. ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕಿನ ಆನೂರು ಗ್ರಾಮದಿಂದ ಮೇಲ್ಮರುವತ್ತೂರಿಗೆ ಹೊರಟ ಓಂ ಶಕ್ತಿ ಮಾಲಾಧಾರಿಗಳು ಚಿಂತಾಮಣಿ ತಾಲೂಕಿನ ಆನೂರು ಗ್ರಾಮದಲ್ಲಿ ಆಧ್ಯಾತ್ಮಿಕ ಭಕ್ತಿ ಸಂಭ್ರಮ ಮನೆ ಮಾಡಿದೆ. ಸತತ ಮೂರನೇ ವರ್ಷವೂ ಕಸಾಬ ಹೋಬಳಿಯ ಸುಮಾರು 200ಕ್ಕೂ ಹೆಚ್ಚು ಓಂ ಶಕ್ತಿ ಮಾಲಾಧಾರಿ ಭಕ್ತಾದಿಗಳನ್ನು ತಮಿಳುನಾಡಿನ ಮೇಲ್ಮರುವತ್ತೂರ್ ಕ್ಷೇತ್ರಕ್ಕೆ ಕಾಂಗ್ರೆಸ್ ಮುಖಂಡರಾದ ವಿಎಸ್ಎಸ್ಎನ್ ಅಧ್ಯಕ್ಷ ಟಿ ಮುನಿರೆಡ್ಡಿ ಹಾಗೂ ಎಎಲ್ ಶಿವಣ್ಣ ಅವರು ಭಾನುವಾರ ಚಾಲನೆ ನೀಡುವ ಮೂಲಕ ಕಳುಹಿಸಿದರು. ಭಕ್ತಿಪೂರ್ವಕ ಯಾತ್ರೆಗೆ ಚಾಲನೆ ಆನೂರು ಗ್ರಾಮದ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ನಂತರ ಮೂರು ಬಸ್ಗಳು ಹಾಗೂ ಎರಡು ಟಾಟಾ ಸುಮೋ ವಾಹನಗಳ ಮೂಲಕ ಯಾತ್ರೆ ಹೊರಟ ಭಕ್ತಾದಿಗಳಿಗೆ ಮುಖಂಡರು ಶುಭ ಕೋರಿದರು. ಈ ಯಾತ್ರೆಯ ಸಂಪೂರ್ಣ ವೆಚ್ಚವನ್ನು ಮುಖಂಡರೇ ಭರಿಸಿದ್ದು, ಪ್ರಯಾಣದುದ್ದಕ್ಕೂ ಭಕ್ತರಿಗೆ ಉಚಿತ ಊಟ ಹಾಗೂ ವಸತಿ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ. 3 ವರ್ಷಗಳ ನಿರಂತರ ಸೇವೆ. ಕಳೆದ 3 ವರ್ಷಗಳಿಂದ ಯಾವುದೇ ಅಡೆತಡೆ ಇಲ್ಲದೆ ಈ ಪುಣ್ಯ ಕಾರ್ಯವನ್ನು ಈ ಇಬ್ಬರು ಮುಖಂಡರು ಮುಂದುವರಿಸಿಕೊಂಡು ಬಂದಿದ್ದಾರೆಂದು ಮಾತಾಗಿದೆ. ಈ ಸಮಯದಲ್ಲಿ ಮುನಿರೆಡ್ಡಿ ಹಾಗೂ ಶಿವಣ್ಣ ಮಾತನಾಡಿ, ಭಕ್ತರ ಸೇವೆ ಮಾಡುವುದು ನಮಗೆ ಸಿಕ್ಕ ಸೌಭಾಗ್ಯ. ಅಮ್ಮನವರ ದರ್ಶನದಿಂದ ಗ್ರಾಮದಲ್ಲಿ ಸುಖ ಶಾಂತಿ ನೆಲೆಸಲಿ ಎಂಬುದು ನಮ್ಮ ಆಶಯ ಎಂದರು. ಭಕ್ತರ ಕೃತಜ್ಞತೆ ದರ್ಶನಕ್ಕೆ ತೆರಳಿದ ಓಂ ಶಕ್ತಿ ಮಾಲಾಧಾರಿಗಳು ಮಾತನಾಡಿ, ಪ್ರತಿ ವರ್ಷವೂ ನಮಗೆ ಯಾವುದೇ ತೊಂದರೆಯಾಗದಂತೆ ಮುನಿರೆಡ್ಡಿ ಹಾಗೂ ಶಿವಣ್ಣ ಅವರು ದರ್ಶನ ಭಾಗ್ಯ ಕಲ್ಪಿಸಿಕೊಡುತ್ತಿದ್ದಾರೆ. ಬಡ ಭಕ್ತರಿಗೆ ಇವರು ಈ ಸೇವೆ ನಿಜಕ್ಕೂ ಶ್ಲಾಘನೀಯ. ಇವರಿಗೆ ತಾಯಿ ಓಂ ಶಕ್ತಿಯು ಸಕಲ ಸೌಭಾಗ್ಯಗಳನ್ನು ನೀಡಲಿ ಎಂದು ಹರಸಿ ಕೃತಜ್ಞತೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರು, ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು. ಭಕ್ತಾದಿಗಳಿಗೆ ಬೀಳ್ಕೊಟ್ಟರು. ವರದಿ CS Ravi, news bureau, Prajapower TV, Chikkaballapur.
ನಮಗೆ 3 ವರ್ಷದಿಂದ ಟಿ ಮುನಿರೆಡ್ಡಿ ಅವರು ಮತ್ತು ಎಲ್ ಶಿವಣ್ಣವರು ಅವರ ಒಂದು ಸ್ವಂತ ಖರ್ಚಿನಲ್ಲಿ ಕಳಿಸ್ಕೊಡ್ತಾ ಇದ್ದಾರೆ. ಆನೂರು ಗ್ರಾಮದಿಂದ ನಮ್ಮ ಓಂ ಶಕ್ತಿ ಪ್ರವಾಸಕ್ಕೆ ಮುನಿರೆಡ್ಡಿ ಅವರು ಮತ್ತು ಎಲ್ ಶಿವಣ್ಣವರು ಸ್ವಂತ ಖರ್ಚಿನಲ್ಲಿ ಓಂ ಶಕ್ತಿ ಪ್ರವಾಸ ಕಳಿಸ್ಕೊಡ್ತಾರೆ. ಅವರಿಗೆ ದೇವರ ಆಶೀರ್ವಾದ ಸದಾ ಇರಲಿ ಅಂತ ನಾವು ಭಾವಿಸ್ತಾ ಇದ್ದೀವಿ. ಓಂ ಶಕ್ತಿ, ಪರಾಶಕ್ತಿ, ಓಂ ಶಕ್ತಿ.